Subscribe this best news channel Suddi Vahini.
ಗಾಬರಿ ಆಗುವ ಅವಶ್ಯಕತೆ ಇಲ್ಲ. ಅವರ ಆರೋಗ್ಯ ಚೆನ್ನಾಗಿದೆ. ಸ್ವಲ್ಪ ವಿಶ್ರಾಂತಿ ಬೇಕು ಅವರಿಗೆ. ಸ್ವಲ್ಪ ಜನರು ತೊಂದರೆ ಕೊಡಬಾರ್ದಷ್ಟೇ ಅವರಿಗೆ. ನಲವತ್ತೆಂಟು ತಾಸು ಅವ್ರಿಗೆ ಪೂರ್ಣ ವಿಶ್ರಾಂತಿ ಬೇಕು. ಅದಕ್ಕೆ ನಾವೆಲ್ಲ ವಿಶ್ರಾಂತಿ ಕೊಟ್ಟರೆ ಒಳ್ಳೇದು ಅವರಿಗೆ. ಆರಾಮದಾರೆ, ಆರಾಮದಾರೆ. ಮಾತಾಡಿದ್ರು, ಹಿಂಗೆ ಆಕ್ಸಿಡೆಂಟ್ ಹಿಂಗೆ ಆಯ್ತು ಅಂತ ಹೇಳಿದ್ರು. ಬೆಳಗ್ಗೆ ಐದು ಗಂಟೆ ಆಯಿತು. ನೋವು ಇದೆ ಅಂತ ಕೇಳಿದ್ವಿ, ಸ್ವಲ್ಪ ಬೆನ್ನು ನೋವಿದೆ, ಪೇನ್ ಕಿಲ್ಲರ್ ಕೊಟ್ಟಿದ್ದಾರೆ.
ಏನಾಯ್ತಂತ್ರಿ ಅವಾಗ? ಹೆಂಗ ಅಪಘಾತ ಆಗಿದ್ರ ಬಗ್ಗೆ?
ಅದನ್ನೆಲ್ಲ ಮಾತಾಡಕತ್ತಿದ್ದಿಲ್ಲ ಪಾಪ.
ಎಲ್ಲೆಲ್ಲಿ ಗಾಯಗಳಾಗಿದೆ, ಏನೇನು ಪೆಟ್ಟಾಗಿದೆ?
ಬೆನ್ನಲ್ಲಿ ಎರಡು ಕಡೆ ಫ್ರ್ಯಾಕ್ಚರ್ ಆಗಿದೆ. ಸರಿ ಆಗ್ತದೆ. ಅಲ್ಲೇ ರವಿ ಪಾಟೀಲ್ ಅವರು ಭಾಳ ಕಾಳಜಿ ತೊಗೊಂಡು ಕಾಳಜಿ ಮಾಡಕತ್ತಾರೆ. ಟ್ರೀಟ್ಮೆಂಟ್ ಭಾಳ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ರವಿ ಪಾಟೀಲ್ ಅವರು. ಸರಿ, ಆರಾಮದ, ಏನು ಕಾಳಜಿ ಮಾಡೋ
ಅಲ್ಲಿ ಅವ್ರು ಹಿತಾ ಹೆಬ್ಬಾಳ್ಕರ್ ಅವ್ರು ಕೂಡ ಅಲ್ಲೇ ಇದಾರೆ ಅಂತ ಹೇಳಿ.
ಹೌದೌದು, ಆರಾಮ.
ಏನ್ ಹೇಳಿದ್ರು ಡಾಕ್ಟರ್? ಏನ್ ಹೇಳಿದ್ರು?
ಡಾಕ್ಟರ್ ಬೇಗ ಆರಾಮ ಆಗ್ತಾರೆ, ವಿಶ್ರಾಂತಿ ಬೇಕು ಅವ್ರಿಗೆ ಅಷ್ಟೇ. ವಿಶ್ರಾಂತಿ.
ಇನ್ನು ಚನ್ನರಾಜ್ ಹಟ್ಟಿಹೊಳಿ ಅವ್ರದ್ದು ಹೇಗಿದೆ?
ಅವರು ಚೆನ್ನಾಗಿದ್ದಾರೆ, ಮನೆಗೆ ಹೋಗಿದ್ದಾರೆ ಈಗ ಅವರು, ಚೆನ್ನಾಗಿದ್ದಾರೆ, ಮನೆಗೆ ಹೋಗಿದ್ದಾರೆ, ಏನಂತ ಇದ್ದಿಲ್ಲ. ಸರಿ, ಅವ್ರು ವಿಶ್ರಾಂತಿ ಬೇಕು ಅಂದ್ರೆ ಈಗ ಮತ್ತೇನಿಲ್ಲ. ಫುಲ್ ಚೆನ್ನಾಗಿದೆ.